ಓಂ ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರನ್ ಕರಣೆ. ಭಗವದ್ಗೀತಾ ಕಿಂಚಿತದೀತಾ ಗಂಗಾಜಲಲವಕಣಿಕಾ ಪೀತಾ ಸಕೃದಪಿ ಯೇನ ಮುರಾರಿಸಮರ್ಚ ಕ್ರಿಯತೆ ತಸ್ಯ ಯಮೇನ ನ ಚರ್ಚಾ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ ಕೃಪಯಾ ಪಾರೇ ಪಾಹಿ ಮುರಾರೇ.
ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ ಕೃಪಯಾ ಪಾರೇ ಪಾಹಿ ಮುರಾರೇ.
Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರುನ್ ಕರಣೆ. ನಹಿ ನಹಿ ರಕ್ಷತಿ ಡುಕ್ರುನ್ ಕರಣೆ. ಇಪ್ಪತ್ತ ಎರಡನೇ ಶ್ಲೋಕ ಅಲ್ವಾ ಇದು? ಇಪ್ಪತ್ತೊಂದಾ? ಓಕೆ, ಇಪ್ಪತ್ತೊಂದನೇ ಶ್ಲೋಕ. ನಿತ್ಯನಾಥ, ಆಚಾರ್ಯರು ನಿತ್ಯನಾಥ ಒಳ್ಳೆಯ ಶ್ಲೋಕವನ್ನು ಕೊಟ್ಟಿದೆ. ಎಲ್ಲ ಶ್ಲೋಕವೂ ಒಳ್ಳೆಯದೇ, ಇದು ಪ್ರಸಿದ್ಧವಾದ ಶ್ಲೋಕ ಬೇರೆ. ಭಜಗೋವಿಂದಂ ಪ್ರಸಿದ್ಧವಾಗಿದ್ದೇ ಈ ಶ್ಲೋಕದಿಂದ ಅಲ್ವಾ? ಎಲ್ಲರಿಗೂ ಗೊತ್ತು ಈ ಶ್ಲೋಕ. ಇನ್ನೊಂದು ಶ್ಲೋಕ ಯಾವುದು ಅಂದರೆ ಬಾಲಸ್ಥಾವತ್. ಅದಕ್ಕೆ ಸ್ವಲ್ಪ ಜನಕ್ಕೆ ಗೊತ್ತಿರತ್ತೆ, ಗೊತ್ತಿರಲ್ಲ, ಆದರೆ ಇದು ಮಾತ್ರ ಎಲ್ಲರಿಗೂ ಗೊತ್ತಿರುತ್ತೆ. ಸರಳವಾಗಿದೆ ಶ್ಲೋಕ. ಮತ್ತೆ ಮತ್ತೆ ಹುಟ್ಟುತ್ತಾ ಇದ್ದೀವಿ, ಮತ್ತೆ ಮತ್ತೆ ಸಾಯ್ತಾ ಇದ್ದೀವಿ, ಮತ್ತೆ ಮತ್ತೆ ಹುಡ್ತಾ ಇದ್ದೀವಿ, ಮತ್ತೆ ಮತ್ತೆ ಸಾಯ್ತಾ ಇದ್ದೀವಿ. ಇದಕ್ಕೆ ಕೊನೆ ಯಾವಾಗ? ಹೇ ಮುರಾರೇ, ಹೇ ಪರಮಾತ್ಮನೇ, ಮಾಂ ಪಾಹಿ, ನನ್ನನ್ನು ಕಾಪಾಡು. ಅಂದರೆ ದೋಷವನ್ನು ನೋಡಿ ಆಯಿತು. ಜೀವನದಲ್ಲಿ ಒಂದೇ ಒಂದು ದೋಷ ಇರೋದು ಜನ್ಮ ಅನ್ನುವಂತಹದ್ದೇ ದೋಷ. ನಾವು ಅವತ್ತು ಭಗವದ್ಗೀತೆಯಲ್ಲಿ ನೋಡಿದ್ವಲ್ಲ ಹತ್ತನೇ ಅಧ್ಯಾಯದಲ್ಲಿ, diagnosing the problem is the most important factor in one's life. ನಾವು diag doctor has diagnosed that he has two holes in the heart, ದೊಡ್ಡ ಪುರುಷಾರ್ಥ. Doctor has diagnosed that his sugar levels has gone too high. Doctor has diagnosed that his ಏನು B P is in no control. Doctor has diagnosed that his cholesterol level is too high, fatty liver level four. Level four ಅಲ್ಲ, ಲೆವೆಲ್ ಫಾರ್ಟಿಗೆ ಹೋದ್ರೂ that is not the proper diagnose diagnosis.
ನಿಜವಾದ ಜ ಡಯಾಗ್ನೋಸಿಸ್ ಜೀವನದಲ್ಲಿ ಏನಾದ್ರು ಒಬ್ಬರು ಡಾಕ್ಟರು, ಡಾಕ್ಟರ್ ಅಂದರೆ ನೋಡಬೇಕು ಅಥವಾ ಯಾರು ತಿಳಿಬೇಕು ಅಂತಂದರೆ ಜನ್ಮ ತಗೊಂಡಿರೋದೇ ದೊಡ್ಡ ರೋಗ ಅದು. ಅದನ್ನು ಡಯಾಗ್ನೈಸ್ ಮಾಡಬೇಕು. ಡಯಾಗ್ನೈಸ್ ಮಾಡಿ ಹೌದು ಜನ್ಮ ತೊಗೊಂಡ್ಬಿಟ್ನಲ್ಲ ಮುಂದೇನೋ ಅಂದು ಗೊತ್ತಾಗಬೇಕು. ಕೆಲವು ಜನಕ್ಕೆ ಮುಂದಿನ ಜನ್ಮ ಇದೆಯಾ, ಹಿಂದಿನ ಜನ್ಮ ಇತ್ತಾ, ಅದು ಕೆಲವರು ಹೇಳ್ತಾರೆ ಈ ಜನ್ಮ ಏನೋ ಇದೆ, ಈ ಜನ್ಮವಾದರೂ ಸಾಫಲ್ಯ ಮಾಡ್ಕೊಳ್ಳಿ. ಇವಾಗ ಜನ್ಮ ನಮಗೆ ಯಾಕೆ ಬ ಬಂದಿದೆ ಅಂದರೆ ಮತ್ತೆ ಜನ್ಮ ಬರದೇ ಇರಲಿ ಅನ್ನೋದು ಜನ್ಮ ಬಂದಿದೆ ಅಲ್ವಾ? The very fact Bhagavan or ಪ್ರಾ our prarabdha karma has given the birth is to show that, indicate that next Jan next birth we should not be born, next ಹುಟ್ಟಬಾರ್ದು ಅಂತ ಡಿ ವಿ ಜಿ ಹೇಳಿಲ್ವಾ ಪ್ರಸಿದ್ಧವಾದ ಶ್ಲೋಕ ಕಗ್ಗದಲ್ಲಿ ಏನದು? ಮರಣದಿಂ ಮುಂದೇನು ಪ್ರೇತವೋ ಭೂತವೋ ಪರಲೋಕವೋ ಪುನರ್ಜನ್ಮವೋ ಅದೇನು. ಮರಣದಿಂ ಮುಂದೇನು ಪ್ರೇತವೋ ಭೂತವೋ ಪುನರ್ಜನ್ಮವೋ ಪರಲೋಕವೋ ಅದೇನು. ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ ಧರೆಯ ಬಾಳ್ಗೆ ಧರಣಿ ಮಂಕುತಿಮ್ಮ. ಈ ಜನ್ಮದಲ್ಲಿ ಇವಾಗ ನಿನಗೇನು ಸಿಕ್ಕಿದೆಯೋ, ಈ ಜನ್ಮದಲ್ಲಿ ನೀನೇನು ಉಪಯೋಗ ಮಾಡ್ಕೊಳ್ಬೋದು ಅದನ್ನು ಮಾಡ್ಕೊ. ಮುಂದೆ ಇದೆಯಾ ಹಿಂದೆ ಇಲ್ವಾ? ಸತ್ತ ಮೇಲೆ ಅದೊಂದು ವಿದ್ಯೆನೇ ಇದೆ, ನೀವೇನಾಗಿದೆ ಹಿಂದಿನ ಜನ್ಮದಲ್ಲಿ ಹೇಳ್ತೀನಿ ಅಂತ. ಅದೊಂದು ಸಮಯವನ್ನು ಹೇಗೆಲ್ಲ ವ್ಯರ್ಥ ಮಾಡ್ಬೋದು ಅಂತ ಜನಕ್ಕೆ ಗೊತ್ತಿಲ್ಲ, ಗೊತ್ತಿದೆ, ಗೊತ್ತಿಲ್ಲ ಅಲ್ಲ ಗೊತ್ತಿದೆ. ಅಷ್ಟು ಚೆನ್ನಾಗಿ ಆ ವಿದ್ಯೆಯೆಲ್ಲ ಕಷ್ಟಪಟ್ಟು ಅದೇನೋ ಧ್ಯಾನ ಸ್ಥಿತಿಗೆ ಹೋಗಿ ಕಣ್ಮುಚ್ಕೊಂಡ್ರೆ ನೀವೇನಾಗಿದೆ ಹಿಂದಿನ ಜನ್ಮದಲ್ಲೆಲ್ಲ ಹೇಳ್ತೀನಿ ಬನ್ನಿ ಮಾಡ್ತೀನಿ, ಪಾಸ್ಟ್ ಲೈಫ್ ರಿಗ್ರೆಷನ್ ಅಂತೆ, ಆಕಾಶಿಕ್ ರೆಕಾರ್ಡ್ಸ್ ಅಂತೆ, ಅದಕ್ಕೆ ಹನುಮಂತನ ಉಪಾಸನೆ ಮಾಡೋದು ಏನಂತೆ, ಮತ್ತು ಎಲ್ಲರೂ ಅದು ಜನಕ್ಕೆ ಎಷ್ಟು ಮೋಹ ನೋಡಿ ಅದಲ್ಲಿ, ನಾನು ಹಿಂದೆ ಏನಾಗಿದ್ದೆ ಅಂತ. ಹಿಂದೆ ನೀನು ನಾಯಿ ಆಗಿದ್ದೆ, ಹಿಂದೆ ನೀನು ನಾಯಿ ಆಗಿದ್ದೆ, ಇಲ್ಲಾಂದರೆ ಹಿಂದೆ ನೀನು ಹಂದಿ ಆಗಿದ್ದೆ, ಇಲ್ಲ ಹಿಂದೆ ನೀನು ಮನುಷ್ಯನೇ ಆಗಿದ್ದೆ, ನೀನು ಈ ಥರ ಕಳ್ಳನಾಗಿದ್ದೆ. ಆದರೆ ಅದೆಲ್ಲ ಕೇಳೋಕ್ಕೆ ಇಷ್ಟನಾ ಅಲ್ವಾ? ಅಲ್ಲ, ಹಿಂದೆ ನಾನು ತುಂಬ ಸುಸಂಸ್ಕೃತ ಜೀವನದಲ್ಲಿದ್ದೆ, ಈಗ ಯಾಕೆ ಹೀಗಿದ್ದೀನಿ? ನೀನು ಹೋಗಿ ಇವ್ರ ಹತ್ರ ಕನ್ಸಲ್ಟೇಷನ್ ತೊಗೊಂಡಿಯಲ್ವ, ಅದಕ್ಕೆ ನೀನು ಹೀಗಿದೆಯಾ ಅಂತ ಹೇಳಬೇಕು. ಇವ್ರು ಯಾರ ಹತ್ರ ಹೋಗಿ ಕನ್ಸಲ್ಟೇಷನ್, ಪಾಸ್ಟ್ ಲೈಫ್ ರಿಗ್ರೆಷನ್, ನಮ್ಮಪ್ಪ ತುಂಬ ತೊಂದರೆ ಮಾಡ್ತಾರೆ ನನಗೆ, ನಾನು ಏನು ಪಾಪ ಮಾಡಿದ್ನೋ ಗೊತ್ತಿಲ್ಲ, ಎಲ್ಲ ಪರಿಹಾರಗಳನ್ನು ಮಾಡಿ ಆಯಿತು ಸ್ವಾಮಿ, ಅದೇ ಇದಕ್ಕೇನಾದ್ರು ಪರಿ ಒಬ್ಬರು ಬಂದಿದ್ರಮ್ಮ, I have a very sad experience with my father. ಎಷ್ಟೇ ಅವ್ರಿಗೆ ತೃಪ್ತಿ ಮಾಡಿದ್ರು, ನಾನು ಕಷ್ಟಪಟ್ಟು ದುಡ್ಡು ಕೊಟ್ಟರು, ನನ್ನ ಮನೆಯವ್ರು ಕೊಟ್ಟಿದ್ದನ್ನು ಅವರು ಕೊಟ್ಟರು, ಅವ್ರಿನ್ನೂ ನೀನು ಕೊಟ್ಟಿಲ್ಲ, ನಾನು ಕೊಡು ಕೊಡು ಅಂತಾರೆ, ಬೈತಾರೆ ನನಗೆ. I have a very sad experience with my father. Father ಒಂದೇ ಯಾವುದೋ ಒಂದು ಪರ್ಸನ್ ಇಟ್ಕೊಳ್ಳಿ, ಇದೇ ಎಕ್ಸ್ಪೀರಿಯನ್ಸ್ ವಿತ್ my spouse ಅಂತ ಬರ್ಬೋದು. ಏನು ಮಾಡೋದು ಕೊನೆಗೆ? ಪಾಸ್ಟ್ ಲೈಫ್ ರಿಗ್ರೆಷನ್ ಹತ್ರ ಹೋಗಿ ನಾನು ಅವ್ರು ನಂದು ಅವ್ರದ್ದು ಏನು ಸಂಬಂಧ ಕೇಳೋಣ ಅಂತಿತ್ತು, ಕೇಳು, ಒಂದು ಹೋಮ ಮಾಡಿಸು.
ಹನುಮಾನ್ ಚಾಲೀಸವನ್ನು ಹೇಳಿಕೊಂಡು ಹನುಮಾನ್ ಉಪಾಸನೆ ಮಾಡಿ ಹೋಮ ಮಾಡಿಸು, ದೊಡ್ಡ ಪುರುಷಾರ್ಥ ಅಲ್ವಾ? ಅದರಿಂದ ಏನಾಯಿತು? ಇಲ್ಲ, ಅದರಿಂದ ಏನಾಗುತ್ತೆ ಅಂದರೆ ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹೋದಾಗ ಅವರು ಅದನ್ನು ಟೈಸ್ನ ಕಟ್ ಮಾಡಿಬಿಡ್ತಾರಂತೆ. ಕಟ್ ಮಾಡಿಬಿಟ್ಟು ಅವಾಗ ಏನಾಗುತ್ತೆ, ಸಂಬಂಧ ಕಟ್ಟಾಗೋಗುತ್ತೆ. ನಾನು ಅವಾಗ ಆರಾಮಾಗಿ ಇದು ಈ ಜ್ಞಾನ ಇರೋದ್ರಿಂದ ನನಗೆ ಅವಾಗ ಏನು ಮಾಡ್ಬೋದು ನಾನು, ಓ ಹಿಂದಿನ ಜನ್ಮದಲ್ಲಿ ನಾನು ಮಾಡಿದ್ದಕ್ಕೆ ಕಾಸ್ ಇರೋದ್ರಿಂದ ಇವಾಗ ಎಫೆಕ್ಟ್ ಆಯಿತು. ಅದನ್ನು ತಾನು ಇಲ್ಲೂ ಹೇಳ್ತಾ ಇರೋದು. Bhaja Govindam ಏನು ಹೇಳ್ತಾ ಇರೋದು, ಅಥವಾ ಯಾವುದೇ ಶಾಸ್ತ್ರ ಏನು ಹೇಳ್ತಾ ಇರೋದು, ಅದೇ ನೀನು ಹಿಂದೆ ಹುಟ್ಟಿಲ್ಲ ಮತ್ತು ಹುಟ್ಟೋದಿಲ್ಲ ಅಂತ ಒಂದು ವೇದಾಂತದ ಮಾತು. ಎಷ್ಟೋ ಜ ಜನ್ಮಗಳಾಗೋಯ್ತು, ನಿನ್ನ ಪಾಡಿಗೆ ನೀನಿರೋ, ಈಗಲೇ ಬಿಟ್ಬಿಡು ಅಂತ ತಾನು ಹೇಳೋದು. ಯೋಚನೆ ಮಾಡಿ. ಅದಕ್ಕಷ್ಟು ದುಡ್ಡು ಕೊಟ್ಟು ಡಾಲರ್ಸ್ ಎಲ್ಲ ಕೊಟ್ಟು ಅದು ಎಷ್ಟೋ ಒಂದು ಐದು ಸಾವಿರ ರೂಪಾಯಿ ಏನೋ ಕೋರ್ಸು, ಇಲ್ಲಿ ಇಲ್ಲಿ ಕೋರ್ಸಲ್ಲ, ಅದೆಲ್ಲ ಹಿಮಾಚಲ್ ಪ್ರದೇಶಕ್ಕೆ ಹೋಗಿ ಮಾಡೋದು, ನೂರು ಜನ ಹೋಗ್ತಾರೆ ಅಲ್ಲಿಗೆ. ಏನು ಈ ಇದು past life regression, Akashic records, ಜನಕ್ಕೆ ಸಮಯವನ್ನು ಹೇಗೆಲ್ಲ ವ್ಯರ್ಥ ಮಾಡ್ಬೋದು ಅನ್ನೋದಕ್ಕೆ ಅಲ್ವಾ. ಆತ ಒಬ್ಬ ಕೂತಿದ್ದಾನಲ್ಲಿ, ನಾವು ಅದು ಹೇಳ್ತೀವಿ ಬನ್ನಿ, ಅದೇ ಅದಕ್ಕೆ ಇಂಟರ್ವ್ಯೂ ಬೇರೆ. ಯೋಚನೆ ಮಾಡಿ ಎಷ್ಟು ಚೆನ್ನಾಗಿದೆ ಹೇಳಿದೆ. ಮುಂದೇನು ಮತ್ತೇನು, ಇದೊಂದೇ ಕಗ್ಗ ಸಾಕು. ಮುಂದೇನು ಮತ್ತೇನು ನಿನಗೇನಪ್ಪ ಗೊತ್ತು, ಈ ಜನ್ಮ ನಿಂಗೆ ಸಿಕ್ಕಿ ಭಗವಂತ ಕೊಟ್ಟಿದ್ದಾನಲ್ವ. ಹೋದವ್ರು ಬಂದು ಹೇಳಿದ್ರ, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ. ಆ ಪ್ರಕೃತಿ ನಿಯಮದಲ್ಲಿಯೇ ಇದಿಲ್ಲ. ಕೃಷ್ಣನೇ ಹೇಳ್ತಾನಲ್ಲ ಹದಿನೈದನೇ ಅಧ್ಯಾಯದಲ್ಲಿ ನಾವು ನೋಡಲಿಲ್ವಾ, ನಿನಗೆ ಪ್ರತಿಯೊಂದು ಸನ್ನಿವೇಶಗಳು ಜೀವನ ಆಗತ್ತೆ, ಆಮೇಲೆ ಮರಿಬೇಕು, ಮರುವಂತಹ ವೃತ್ತಿ ಕೊಡೋದೇ ನಾನು. ಮತ್ತ ಸ್ಮೃತಿ ಜ್ಞಾನಂ ಅಪೋಹನಂಚ. ಆ ಮರಿಬೇಕು ಅನ್ನುವಂಥ ಸ್ಥಿತಿ ಇರುತ್ತೆ. ಇವರಿಲ್ಲ, ನಾನು ಅದನ್ನು ತೊಗೊಂಡು ಬಂದು I will help you, ನನಗೆ ಸಿದ್ಧಿಗಳೆಲ್ಲ ಇದೆ, ಮಣ್ಮುಕ್ಕು ಅನ್ಬೇಕಷ್ಟೇ, ಇನ್ನೇನು ಹೇಳೋಕ್ಕಾಗುತ್ತೆ ಅಲ್ವಾ. ಮತ್ತೆ ಮತ್ತೆ ಬರ್ತಾ ಇದ್ದೀವಿ, ಮತ್ತೆ ಮತ್ತೆ ಹುಟ್ಟುತ್ತಾ ಇದ್ದೀವಿ. ಎಷ್ಟು ಸತಿ ಮಲಗಿಲ್ಲ ನಾವು? ನಾವು ಹುಟ್ಟಿದಾಗಿಂದ ಇಲ್ಲಿವರೆಗೂ ಲೆಕ್ಕ ತಗೊಂಡ್ರೆ ಎಷ್ಟು ಸತಿ ನಾವು ನಿದ್ದೆ ಮಾಡಿಲ್ಲ. ಕೂತ್ಕೊಂಡು ಒಂದು ಸತಿ ಜಪ ಮಾಡೋದನ್ನೆಲ್ಲ ನಿಲ್ಲಿಸ್ಬಿಟ್ಟು, ಇವತ್ತು ನಾನು ಹುಟ್ಟಿದೆ, ಇವ ಇವತ್ತು ಇವತ್ತಿಗೆ ನನಗೆ ನಲ್ವತ್ತು ವರ್ಷ ಆಯಿತು, ನನ್ನ ಹೇಳ್ಕೊಳ್ತೀನಿ ನಲ್ವತ್ತು ವರ್ಷ ಆಯಿತು, ನಲ್ವತ್ತು ವರ್ಷದಲ್ಲಿ ಎಷ್ಟು ಸತಿ ಮಲ್ಕೊಂಡಿದ್ದೀನಿ. ಅದಕ್ಕೆ ಭರ್ತೃಹರಿ ಅವತ್ತು ಹೇಳಿಲ್ಲ ಇನ್ನೊಂದು ಸತಿ, ಜೀವನದಲ್ಲಿ ಅರ್ಧ ನಿದ್ದೆಯಲ್ಲೇ ಹೋಯಿತು ಹಾಗೆ ಅಂತ. ರಾತ್ರಿ ಮಲಗೋದು ಬೇರೆ, ಬೆಳಗ್ಗೆ ಹೊತ್ತು ಮಲಗೋದು ಬೇರೆ, ಕ್ಲಾಸಲ್ಲಿ ಮಲಗೋದು ಬೇರೆ ಅಲ್ವಾ. ನಾ ಸುಮ್ಮನೆ ಪುನರಪಿ ಜನನ ಅಂತ ಹೇಳಿ ಮುಗಿಸ್ಬಿಟ್ಟಿದ್ರೆ ಎಲ್ಲ ತೂಕ ಮಾಡಿ ಗೊಡಕೆ ಬರೋದು. ಇವಾಗ ಈ ಥರ ಎಲ್ಲ ಹೇಳಬೇಕು ಅಲ್ವಾ. ಪ್ರತಿನಿತ್ಯ ಮಲಗ್ತಾ ಇದ್ದೀವಿ ಅಂದರೆ ಪ್ರತಿನಿತ್ಯ ಹುಟ್ಟುತ್ತಾ ಇದ್ದೀವಿ ಅಂತ. ರಾತ್ರಿ ಮಲಗೋದು ಒಂದು ಸಾವು, ಬೆಳಗ್ಗೆ ಹುಟ್ಟೋದು ಮತ್ತೆ ಒಂದು ಜನ್ಮ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ.
ಎರಡನೇ ಸಾಲೂ ಹಾಗೆ ಹಾಕ್ಬೋದಾಗಿತ್ತಲ್ವ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹಾಕ್ಬೋದಾಗಿತ್ತು. ಅವ್ರು ಹಾಕಲಿಲ್ಲ ನೋಡಿ, ನಿತ್ಯಾನಂದರು ಶಂಕರರು ಯಾರೋ ನಿತ್ಯನಾಥರು. ಅದೇ ಸಂಸ್ಕೃತದ ಇದು ವೈವಿಧ್ಯತೆ, ಅದು ಚೆನ್ನಾಗಿರಬೇಕು, ಆ ಟ್ಯೂನ್ ಕೂರಬೇಕು ಅಂತ. ಪುನರಪಿ ಜನನಿ ಜಠರೇ ಶಯನಂ. ಎಷ್ಟು ಅಂತ ಈ ತಾಯಿ ಗರ್ಭದಲ್ಲಿ ಬಂದು ಒಂಬತ್ತು ತಿಂಗಳು ಪುನರಪಿ ಜನನಿ, ಜನನಿ ಅಂದರೆ ತಾಯಿ, ಜನಕಃ ತಂದೆ. ಅಕ್ಕ ಅಂತ ಒಂದು ಪದ ಇದೆ ಸಂಸ್ಕೃತದಲ್ಲಿ. ಅಕ್ಕ ಅಂದ್ರೇನು ಅಮ್ಮ ಅಂತ. ಅಲ್ಲ ಅಂತ ಒಂದು ಪದ ಇದೆ, ಇದೆಲ್ಲ ನಾವು ಯೂಸ್ ಮಾಡಲ್ಲ. ಅಲ್ಲ ಅಲ್ಲ ಅಲ್ಲೇ ಅಲ್ಲ ಅಲ್ಲ ವಿಭಕ್ತಿಲಿ ಬರುತ್ತೆ, ರಮಾ ಶಬ್ದ ಥರ. ಅಲ್ಲ ಅಲ್ಲೇ ಅಲ್ಲಾಹ, ಕೊನೆಗೆ ಅದು ಬಂದು ಅಲ್ಲಾಸು ಅಂತ ಮುಕ್ತಾಯ ಆಗುತ್ತೆ. ಅದೆಲ್ಲ ಇದು ಅಲ್ಲ ಅಂದರೆ ಅಮ್ಮ ಅಂತ ನಾವು ಅದು ಉಪಯೋಗ ಮಾಡಲ್ಲ ಜಾಸ್ತಿ. ವೈದ್ಯದಲ್ಲಿ ಸಂ ವೈದಿಕ ಸಂಸ್ಕೃತದಲ್ಲಿ ಅಂದರೆ ಪ್ರಾಚೀನ ಸಂಸ್ಕೃತದಲ್ಲಿ ಆ ಪದಗಳೆಲ್ಲ ಇದೆ. ಜನಕಃ ಪುನರಪಿ ಜನನಿ ಜಠರೇ ಶಯನಂ. ಜಠರಃ ತಾಯಿ ಗರ್ಭದಲ್ಲಿ ಒಂಬತ್ತು ತಿಂಗಳಿದ್ದೀನಿ, ಎಷ್ಟು ಕಷ್ಟ ಅನುಭವಿಸಿದ್ದೀನಿ ಅವಾಗಿಂದ ಇಲ್ಲಿವರೆಗೂ ಅಲ್ವಾ. ಒಬ್ಬ ಒಂದು ಆಸ ಆಟ ಸಾಮಾನಿಂದ ಕಷ್ಟ ನನಗೆ. ಇಹ ಸಂಸಾರೇ ಬಹು ದುಸ್ತಾರೆ, ಬಹಳ ಕ್ಲಿಷ್ಟಕರವಾದ ಸಂಸಾರ ಇದು. ಸಂಸಾರ ಅಂದರೆ ಜನ್ಮ ತಗೊಳ್ಳೋದೇ ದೊಡ್ಡ ಸಂಸಾರ, ತಗೊಂಡ್ಮೇಲೆ ತಾನೇ ಎಲ್ಲ ಸಮಸ್ಯೆ ಬರೋದು. ಹೇ ಮುರಾರೇ ಕೃಪಯಾ ಪಾರೇ. ನಮಗೆ ಜನ್ಮ ಹೇಗೆ ಬರುತ್ತೆ ಅಂತ ಪ್ರಶ್ನೆ ಹಾಕ್ಕೊಳ್ಬೇಕು. ಜನ್ಮ ಬರೋದು ಕರ್ಮದಿಂದ, ಒಂದು ಕೆಟ್ಟ ಕರ್ಮದಿಂದ ಬರುತ್ತೆ, ಒಂದು ಪುಣ್ಯ ಕರ್ಮದಿಂದ ಬರುತ್ತೆ, ಇನ್ನೊಂದು ಪುಣ್ಯ ಕೆಟ್ಟ ಕರ್ಮ ಮಿಶ್ರಣದಿಂದ ಬರುತ್ತೆ ಅಲ್ವಾ. ಇದನ್ನೇ ಕೃಷ್ಣ ಭಗವದ್ಗೀತೆಯಲ್ಲಿ ಎಂಟು ಹದಿನೆಂಟನೇ ಅಧ್ಯಾಯದಲ್ಲಿ ಹೇಳ್ತಾರೆ. ನೀವು ಪಾರಾಯಣ ಮಾಡ್ತಿದ್ದಾಗ ನನಗದೇ ಮನಸ್ಸು ಓಡ್ತಿತ್ತು. ಹದಿನೆಂಟನೇ ಅಧ್ಯಾಯದಲ್ಲಿ ಹೇಳ್ತಾನೆ, ಅನಿಶ್ ಹನ್ನೆರಡನೇ ಶ್ಲೋಕ ಅಂದ್ಕೊಳ್ತೀನಿ. ಅನಿಷ್ಟಂ ಇಷ್ಟಂ ಮಿಶ್ರಂ ಚ ತ್ರಿವಿಧಂ ಕರ್ಮಣಃ ಫಲಂ ಭವತ್ಯತ್ಯಾಗಿನಾಂ ಪ್ರೇತ್ಯ ನತು ಸನ್ಯಾಸಿನಾಂ ಕ್ವಚಿತ್. ಏಯ್ಟೀನ್ ಟ್ವೆಲ್ ಮಾತ್ರ ಅಲ್ಲ ಗೀತಾ. ಅನಿಷ್ಟಂ ಕೆಟ್ಟ ಕರ್ಮ, ಇಷ್ಟಂ ಒಳ್ಳೆ ಕರ್ಮ, ಮಿಶ್ರಂ ಕೆಟ್ಟ ಕೆಟ್ಟದು ಒಳ್ಳೆಯದು ಎರಡು ಸೇರಿ ಅದಕ್ಕೆ ಫಲಂ ತ್ರಿವಿಧಂ ಫಲಂ. ಅನಿಷ್ಟಂ ಇಷ್ಟಂ ಮಿಶ್ರಂ ಚ, ಆಮೇಲೆ ಏನಿದೆ ಬ್ರಹ್ಮಣ ತ್ರಿವಿಧಂ ಕರ್ಮಣಃ ಫಲಂ ಭವತ್ಯತ್ಯಾಗಿನಾಂ ಪ್ರೇತ್ಯ ನತು ಸನ್ಯಾಸಿನಾಂ ಕ್ವಚಿತ್.
त्रिविधं कर्मणः फलम्।
ಅದಕ್ಕೆ ಶಂಕರಾಚಾರ್ಯರ ವ್ಯಾಖ್ಯಾನವನ್ನು ಮಾಡ್ತಾ ಅನಿಷ್ಟಂ ನರಕಾದೀನಾಂ, ಇಷ್ಟಂ ಸ್ವರ್ಗಾದೀನಾಂ, ಮಿಶ್ರಂ ಭೂಲೋಕಾನಾಂ, ಹೀಗೆಲ್ಲ ವ್ಯಾಖ್ಯಾನವನ್ನು ಮಾಡ್ತಾರೆ. ಇನ್ನೊಂದು ಕೊಡ್ಬೋದು ಮಿಶ್ರಂಗೆ. ಮಿಶ್ರಂಗೆ ಈಗ ವಯಸ್ಸಾದ ಹೆಣ್ಮಗಳು ಮನೇಲಿರ್ತಾಳೆ, ನಮಗೆಲ್ಲ ಈ ಥರ ಉದಾಹರಣೆನೇ ಬರೋದು.
ವಯಸ್ಸಾದಮೇಲೆ ಮದುವೆ ಆಗಲಿಲ್ವಲ್ಲ ಅಂತೊಂದು ಕಷ್ಟ ಇರುತ್ತೆ. ಯಾವುದೋ ಭಗವಂತ ಅನುಗ್ರಹದಿಂದನೋ ಅಥವಾ ಆಕೆಯ ಗುಣದಿಂದನೋ ಮದುವೆ ಆಗುತ್ತೆ, ಅದು ಬೀಳ್ಕೊಡ್ಬೇಕಾಗತ್ತೆ. ಆದರೆ ಬೀಗರ ಮನೆ ಕರ್ಕೊಂಡು ಹೋಗ್ಬೇಕಂತೆ. ಬೀಗರ ಮನೆಗೆ ಹೊಟ್ಟೋದ್ನಲ್ಲ ಅಂತ ಒಂದು ದುಃಖ, ಅನಿಷ್ಟಂ. ಬೀಗ ಮದುವೆ ಆಯ್ತಲ್ಲ ಅಂತ ಒಂದು ಇಷ್ಟಂ. ಏನಾಯಿತು? ಮಿಶ್ರಣ. ಗೊತ್ತಾಗ್ತಿದೆಯಾ? ಉದಾಹರಣೆ ಸರಿಯಾಗಿ ಕೊಡಬೇಕು ಅಂದ್ರೆ ಇದು ಕೊಡಬೇಕು. ಮಿಶ್ರಣ ಅಂದರೆ ಏನು ಸ್ವಾಮಿ ಅಂದರೆ, ಮದುವೆ ಆಗುವಂತಹ ಹೆಣ್ಮಗಳು ಬೀಗ್ರ ಮನೆಗೆ ಹೋಗ್ತಾಳೆ, ಸಂತೋಷ, ಸ್ವರ್ಗಾದಿ ಫಲ. ಮನೆ ಬಿಟ್ಟು ಹೋಗ್ತಿದ್ದಾಳ ಅಲ್ಲ ಅಂತ ದುಃಖ, ನರಕಾದಿ ಫಲ. ನರಕ ಅಂತ ಹೇಳಬಾರ್ದು, ನರಕ ಮಿಶ್ರಂ ಅಂದರೆ ಮಿಶ್ರದ ಫಲ ಭೂಲೋಕ, ಪುಣ್ಯದ ಫಲ ಸ್ವರ್ಗಲೋಕ, ಪಾಪದ ಫಲ ನರಕಲೋಕ. ಇದು ಕರ್ಮದ, ಇದು ಮೂರು ಕರ್ಮಕ್ಕೆ ಆಗುವಂತಹ ಫಲಗಳು. ಯಾರು ಕರ್ಮವನ್ನು ಮಾಡಿದಾಗ ಈ ಕರ್ಮ ನನ್ನದು, ಡೂವರ್ಶಿಪ್, ಈ ಕರ್ಮ ನನಗೇ ಸೇರಬೇಕಾಗಿದೆ, ಓನರ್ಶಿಪ್, ಈ ಕರ್ಮಕ್ಕೆ ಈ ಫಲನೇ ಬರಬೇಕು, ಫಲ, the fruit of the action ಬರುತ್ತೋ ಅವರಿಗೆ ಈ ಲೋಕಗಳ ಪ್ರಾಪ್ತಿ. ಯಾರು ಈ ಫಲವನ್ನು, ಈ ಓನರ್ಶಿಪ್ಪು ಡೂವರ್ಶಿಪ್ ನಂದಲ್ಲ ಅಂತ ಮಾಡ್ತಾರೋ ಅವರು ಸನ್ಯಾಸಿನಾಂ ಕ್ವಚಿತ್. They are free from the karma as well as the fruits of the action, fruits of an action. ಕರ್ಮತ್ಯಾಗ ಫಲತ್ಯಾಗ. ಗೃಹಸ್ಥನಾದರೆ ಕರ್ಮ ಕರ್ಮತ್ಯಾಗ ಆದ್ರೇನು, ಭಗವಂತನ ಕರ್ಮ ಮಾಡ್ತೀನಿ, ಫಲ ಬಂದರೆ ಭಗವಂತನ ಫಲ, ಕೊಟ್ಟರೆ ಕೊಡಲಿ ಬಿಟ್ಟರೆ ಬಿಡಲಿ, ಹಾಗಿರಬೇಕು. ಅಂಥವನಿಗೆ ಮತ್ತೆ ಜನ್ಮ ಬರಲ್ಲ. ಹದಿನೆಂಟನೇ ಅಧ್ಯಾಯದಲ್ಲಿ ಇಲ್ಲಿ ಹೇಳ್ತಾನೆ ಕೃಷ್ಣ ಅಲ್ವಾ. ನಾಲ್ಕನೇ ಅಧ್ಯಾಯದಲ್ಲೂ ಹೇಳ್ತಾನೆ. ನಾಲ್ಕನೇ ಅಧ್ಯಾಯದ ನನ್ನ ಪ್ರಕಾರ ಎಂಟನೇ ಶ್ಲೋಕನ ಒಂಬತ್ತನೇ ಶ್ಲೋಕನ, ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ. ಯೋಚನೆ ಮಾಡಿ. ಜನ್ಮ ಅಲ್ಲಿ ಶಂಕರಾಚಾರ್ಯರು ಮಾಯಾರೂಪಂ ಬರೀತಾರೆ. ಕರ್ಮ ಸಾಧೂನಾಂ ಪರಿತ್ರಾಣಾಂ, ಅದೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಬೇಕು. ಸಾಧೂನಾಂ ಪರಿತ್ರಾಣಾಂ ರಕ್ಷತಿ ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ. ನನ್ನ ಜನ್ಮ ಅಂದರೆ ಕೃಷ್ಣನ ಜನ್ಮ ಮಾಯಾರೂಪವಾಗಿದೆ. ಮತ್ತು ನಾನು ಯಾಕೆ ಜನ್ಮ ತಗೊಂಡಿದ್ದೀನಿ, ಅವತಾರ ತಗೊಂಡಿದ್ದೀನಿ ಅಂದರೆ ಸಾಧುಗಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಅವತಾರ ತಗೊಂಡಿದ್ದೀನಿ ಅಂತ ಹೇಳ್ತಾನಲ್ಲಿ ಶಂಕರರ ವ್ಯಾಖ್ಯಾನದ ಪ್ರಕಾರ. ಅಂದರೆ ಸಾಧುಗಳು ಅಂದರೆ ಸಜ್ಜನರು, ದೈವೀ ಸಂಪನ್ನರು ಅಂತ ಅರ್ಥ. ಏವಂ ಯೋ ವೇತ್ತಿ ತತ್ವತಃ ಪುನರ್ಜನ್ಮ ನ ವಿದ್ಯತೆ, ಅವ್ರಿಗೆ ಮತ್ತೆ ಪುನರ್ಜನ್ಮ ಇಲ್ಲ. ಇಲ್ಲಿ ಕೃಪಯಾ ಪಾರೆ ಪಾಹಿ ಮುರಾರೆ ಅಂತ ಹಾಕ್ತಿದಾರಲ್ವಾ, ಇದೆಲ್ಲ ಶ್ಲೋಕಗಳು ಜ್ಞಾಪಕ ಬರಬೇಕು. ಅಂದರೆ ಒಂದು ಜನ್ಮಕ್ಕೆ ಕಾರಣ ಒಂದು ಪಾಪದ ಕರ್ಮ, ಇಲ್ಲ ಒಂದು ಪುಣ್ಯದ ಕರ್ಮ, ಇಲ್ಲ ಎರಡು ಮಿಶ್ರಣ. ಶುರುವಿನಲ್ಲಿ ಪಾಪದ ಕರ್ಮವನ್ನು ಮಾಡ್ತಿದ್ದಾಗ ಅದನ್ನು ನಿಲ್ಲಿಸಿ ಪುಣ್ಯಕರ್ಮವನ್ನು ಮಾಡಬೇಕು. ಆಮೇಲೆ ಅದನ್ನು ನಿಲ್ಲಿಸಬೇಕು, ಆವಾಗ ಕರ್ಮವೇ ಬರೋದಿಲ್ಲ, ಆವಾಗ ಜನ್ಮ ಬರೋದಿಲ್ಲ.
ಯಾರು ದೇಹ, ಕೃಷ್ಣ ಇನ್ನೂ ಸ್ಟ್ರಾಂಗಾಗಿ ಹೇಳ್ತಾನೆ, ದೇಹ ಅಭಿಮಾನವನ್ನೇ ಯಾರು ಇಟ್ಕೊಂಡಿರ್ತಾರಲ್ಲ, ಹದಿನಾರನೇ ಅಧ್ಯಾಯದಲ್ಲಿ ಆಸುರಿ ಸಂಪತ್ತು ಅಂತ ಹೇಳ್ತಾನೆ ಅದನ್ನು. ಆಸುರೀಂ ಯೋನಿಮಾಪನ್ನ ಮೂಢಾ ಜನ್ಮನಿ ಜನ್ಮನಿ ಮೂಢಾ ಜನ್ಮನಿ ಜನ್ಮನಿ ಮಾಂ ಅಪ್ರಾಪ್ಯ ಮಾಂ ಅಪ್ರಾಪ್ಯೇವ ಕೌಂತೇಯ ತಥೋ ಯಾಂತಿ ಪರಾಧಮಾಂ. ಹದಿನೆಂಟು ಹದಿನಾರನೇ ಅಧ್ಯಾಯ ಇಪ್ಪತ್ತನೇ ಶ್ಲೋಕ ನನ್ನ ಪ್ರಕಾರ ನೋಡಿ, sixteen twenty if I remember. ಆಸುರೀಂ ಯೋನಿಮಾಪನ್ನಾಹ, ಕರೆಕ್ಟಾ? ಹಾಂ, ಮೂಢಾ ಜನ್, ಹಾಂ, ಆ ಹಿಂದಿನ ಶ್ಲೋಕ ಏನಿದೆ ಅಲ್ಲ, ಆ ಏಯ್ಟೀನ್ತ್, ಅಹಂಕಾರಂ ಬಲಂ ದರ್ಪಂ ಕಾಮಂ ಕ್ರೋಧಂ ಸಂಶ್ರಿತಾಃ ಮಾಮಾತ್ಮ ಪರದೇಹೇಶು ಪ್ರತಿಷ್ಯಂತ್ಯೋಭ್ಯಸೂಯಕಃ.
ಸಂಶ್ರಿತಾಃ ಮಾಮಾತ್ಮ
ಅಲ್ಲಿ ಏನು ಅರ್ಥ ಅಂದರೆ, ಅಹಂಕಾರಂ ಶಂಕರಾಚಾರ್ಯರು ಬರೀತಾರೆ, ಅಹಂಕಾರಂ ನಿಂಗೆ ಹೇಗೆ ಬರೋಕ್ಕೆ ಸಾಧ್ಯ? ಅನಾತ್ಮದ ಬಗ್ಗೆ ಆಸಕ್ತಿ ಇರೋದ್ರಿಂದ ಅಹಂಕಾರ. ನೀನು ಅಹಂಕಾರವನ್ನು ಯಾಕೆ ಇಟ್ಕೊಂಡಿದ್ಯಾ? ದೇಹ ಅಭಿಮಾನ ಸ್ಟ್ರಾಂಗ್ ಆಗಿರೋದ್ರಿಂದ, ದೇಹಕ್ಕೆ ತುಂಬ ಪೋಷಣೆ ಮಾಡಿ ಈ ಥರ ಪ್ಯಾಂಪರಿಂಗ್ ಮಾಡ್ತೀಯಲ್ಲ. ಅಹಂಕಾರಂ ಬಲಂ ದರ್ಪಂ ಕಾಮಂ ಕ್ರೋಧಂ ಚ ಸಂಶ್ರಿತಾಃ ಮಾಮಾತ್ಮ ಪರದೇಹೇಶು ಪ್ರತಿಷ್ಯಂತೋಭ್ಯಸೂಯಕ. ನಾನು ಅರ್ಜುನ, ನನ್ನ ನನ್ನ ದೇಹದಲ್ಲಿಯೂ ನಾನಿದ್ದೀನಿ, ನಿನ್ನ ದೇಹದಲ್ಲಿಯೂ ನಾನಿದ್ದೀನಿ, ಈ ರೀತಿಯಾಗಿ ತಿಳಿದೆ ದೇಹವೇ ಶ್ರೇಷ್ಠ ಅಂತ ಇರ್ತಾರಲ್ವ. ಆಸುರೀಂ ಯೋ, ಮುಂದಿನ ಶ್ಲೋಕ, ಆಸುರೀಂ ಯೋನಿಮಾಪನ್ನಾಹ ಮೂಢಾ ಜನ್ಮನಿ ಜನ್ಮನಿ ತಾನ್ ದ್ವಿಷತಃ ಕ್ರೂರಾನ್.
ಆಸುರೀಂ ಯೋನಿಮಾಪನ್ನಾ ಮಾಮಪ್ರಾಪ್ಯೈವ ತಾನಹಂ ದ್ವಿಷತಃ ಕ್ರೂರಾನ್ ಸಂಸಾರೇಷು ನರಾಧಮಾನ್.
ಅದಲ್ಲ, ಹತ್ತು ಸಂಸಾರೇಶು ಕ್ಷಿಪಾಂ ಯಜ ಸಮಶುಭಾಂ ಆಸುರೀಂ ಯೇಷ್ವಯೋನಿಷು ತಾನ್ಯಹಂ ದ್ವಿಷತಃ ಕ್ರೂರಾನ್ ಸಂಸಾರೇಶು ನರಾಧಿಪಾನ್.
ಆಫ್ಟರ್ ಏಯ್ಟೀನ್ ಶ್ಲೋಕ ತಾನ್ ತಾನಹಂ ದ್ವಿಷತಃ.
ಹಾಂ, ಸೊ ಅಂಥವ್ರಿಗೆ ಇರೋರಿಗೆ ಪಾಪದ ಯೋನಿಗಳಲ್ಲೇ ಹುಟ್ಟಿಸ್ತಾ ಇರ್ತೀನಿ. ಆಸುರೀಂ ಯೋನಿಮಾಪನ್ನಾಹ ಮೂಢಾ ಜನ್ಮನಿ ಜನ್ಮನಿ, ಮತ್ತೆ ಮತ್ತೆ ಹಾಕ್ತೀನಿ ಅವ್ರಿಗೆ ಸ್ವರ್ಗಲೋಕ, ಸಾರಿ ಭೂಲೋಕಕ್ಕಾಗಲಿ ಉನ್ನತ ಲೋಕಕ್ಕೆ ಬರದೇ ಬರೋ ಹಾಗೆ ಮಾಡಲ್ಲ. ದೇಹದ ಅಭಿಮಾನ ಅಲ್ಲಿ ಕಾ ಕಾಮಂ ಕ್ರೋಧಂ ಅಂತಿದೆ. ಅಲ್ಲಿ ಕಾಮಂ ಅನ್ನುವಂಥ ಪದಕ್ಕೆ ಶಂಕರಾಚಾರ್ಯರು ಸ್ತ್ರೀ ವಿಷಯ ಚರ್ಚಾಹ ಅಂತ ಹಾಕಿದ್ದಾರೆ. ನೀವು ಅಲ್ಲಿ ನೋಡಿದ್ರೆ ಈ ರೀತಿಯಾಗಿ ಮಾಡೋವನಿಗೆ ಮತ್ತೆ ಯೋನಿನೇ, ಕೆಟ್ಟ ಜನ್ಮನೇ. ನಾನು ಹೇಳ್ತಿಲ್ಲ, ಶಂಕರರ ವ್ಯಾಖ್ಯಾನ. ಆದರೆ ಏನು, ಇದೆಲ್ಲ ಮನಸ್ಸಿನಲ್ಲಿದ್ದರೆ ಭಯ ಪಡಬೇಕು ನಾವು, ಇದೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡಿರಬೇಕು. ಮನಸ್ಸಿನಲ್ಲಿದ್ದಾಗ ಏನಾಗುತ್ತೆ, ಒಳ್ಳೆ ಕರ್ಮವನ್ನು ಮಾಡಬೇಕು ಅಂತ ಅನ್ಸುತ್ತೆ, ಆವಾಗ ಒಳ್ಳೆ ಜನ್ಮ ಬರುತ್ತೆ. ಅದು ಮಾಡ್ತಾ ಮಾಡ್ತಿದ್ದಾಗ ಇದು ಸಾಕಪ್ಪ ಭಗವಂತ ಕಾಪಾಡು, ಜನ್ಮವೇ ಬೇಡ ನನಗೆ, ಜನ್ಮವೇ ಬೇಡ ಅಂತ ಬರಬೇಕು ಅಂದರೆ ಜ್ಞಾನಕ್ಕೆ ಬರಬೇಕು, ಆತ್ಮಜ್ಞಾನಕ್ಕೆ ಬರಬೇಕು. ಆಗ ಆತ್ಮಜ್ಞಾನಕ್ಕೆ ಬಂದಾಗ ಗುರು ಪ್ರಾಪ್ತಿಯಾಗಿ ಗುರು ಉಪದೇಶ ಬಂದ ಸಿಕ್ಕಾಗ ಎರಡನೇ ಅಧ್ಯಾಯಕ್ಕೆ ಬರಬೇಕು.
ಇಲ್ಲ ಎಂಟನೇ ಅಧ್ಯಾಯಕ್ಕೂ ಹೋಗ್ಬೋದು. ಆ ಬ್ರಹ್ಮ ಭುವನಾಲೋಕಾಃ ಪುನರಾವರ್ತಿನೋರ್ಜುನ ಮಾಮುಪೇತ್ಯತು ಕೌಂತೇಯ ಪುನರ್ಜನ್ಮನ ವಿದ್ಯತೆ. ಮಾಮ್ is equal to ಗತಃ ಮುಚ್ಚಂತೆ, ಆತ್ಮನಃ ಮುಚ್ಚಂತೆ ಅಂತಲ್ಲಿ ಶಂಕರರ ವ್ಯಾಖ್ಯಾನ ಇರಲಿ. ಆ ಇಲ್ಲಾಂದ್ರೆ ಎರಡನೇ ಅಧ್ಯಾಯಕ್ಕೆ ಬರ್ಬೋದು. ಎರಡನೇ ಅಧ್ಯಾಯಕ್ಕೆ ಎಲ್ಲಿ ಬರ್ತೀರಾ? ಇಪ್ಪತ್ತ ಏಳನೇ ಶ್ಲೋಕಕ್ಕೆ ಬರ್ತೀರಾ ನನ್ನ ಪ್ರಕಾರ. ಏನದು ಇಪ್ಪತ್ತೆರಡು ಏಳನೇ ಶ್ಲೋಕ?
ಜಾತಸ್ಯ
ಜಾತಸ್ಯ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ್ ಅಪರಿಹಾರ್ಯೇರ್ಥೇ ನತ್ವಂ ಶೋಚಿತುಮರ್ಹಸಿ. ಅಲ್ಲಿಗೆ ಬರಬೇಕು. ಅಲ್ಲಿಂದ ಹಿಂದೆ ಮೇಲೆ ಹೋಗಬೇಕು, ಇಪ್ಪತ್ತೆರಡನೇ ಶ್ಲೋಕಕ್ಕೆ ಹೋಗಬೇಕು. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ.
ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ.
ಆವಾಗ ಜನ್ಮನೂ ಬರಲ್ಲ, ಏನೂ ಬರಲ್ಲ. ಹೀಗೆ ಉಲ್ಟಾ ಬರಬೇಕು. ಗೀತಾ ನಮಗೆಲ್ಲ ಎರಡರಿಂದ ಅಲ್ಲ, ಹದಿನಾರರಿಂದ. ಏನು ಆಸುರಿ ಜನಗಳಲ್ವ ನಾವೆಲ್ಲ, ಅದಕ್ಕೆ ಹಿಂದ್ಗಡೆಯಿಂದ ಬಂದು ಎರಡನೇ ಅಧ್ಯಾಯಕ್ಕೆ ಬರಬೇಕು. ಆದರೆ ಸಾಕು, ಈ ಜನ್ಮ ಸಾಕು, ಆತ್ಮಜ್ಞಾನವನ್ನು ಗಳಿಸೋಣ, ಗುರುಪ್ರಾಪ್ತಿ ಸಿಗಲಿ, ಗುರು ಸಿಗಲಿ, ಶಾಸ್ತ್ರದ ಕಡೆ ಇದು ರೆಸ್ಪೆಕ್ಟ್ ಇರಲಿ, ಆದರತೆ ಇರಲಿ, ಅದನ್ನು ಚಿಂತನೆ ಮಾಡಿಕೊಂಡು ಆರಾಮಾಗಿರೋಣ. ಮತ್ತೆ ಪುನರ್ಜನ್ಮ ಇದೆಯಾ ಇಲ್ವಾ, ಇದು ಪಾಸ್ಟ್ ಲೈಫ್ ರಿಗ್ರೆಷನ್ನು ಅದೆಲ್ಲ ಮಾಡಿ ಆತ ಆ ಕಡೆ ಮನಸ್ಸು ಹೋಗದೇ ಇರಲಿ. ಇದೇ ಜನ್ಮವೇ ಮಿಥ್ಯಾ ಅಂತ ಗೊತ್ತಾದ್ಮೇಲೆ ಇನ್ನು ಪಾಸ್ಟ್ ಲೈಫ್ ರಿಯಾಲಿಟಿ ಅವನಿಗೆ, ನೀನೇ ಇಲ್ಲ ಕಣಯ್ಯ, ಜನ್ಮವೇ ಮಿಥ್ಯಾ ಅಂತಂದಮೇಲೆ ಪಾಸ್ಟ್ ಲೈಫ್ ರಿಗ್ರೆಷನ್ ಸ್ವಾಮಿ, ಆಕಾಶಿಕ್ ರೆಕಾರ್ಡ್ಸ್ ಮಾಡೋನ್ಗೂ ತಲೆ ಇಲ್ಲ, ಇವ್ರು ಹೋಗೋರ್ಗೂ ತಲೆ ಇಲ್ಲ ಅಲ್ವಾ? ಎಷ್ಟು ಮೂಡ್ರ ನೋಡಿ. ಅದಕ್ಕೆ ಈ ಯಾರು ಒಬ್ಬರು ಗೀತಾ ಓದಿ ಅಂತ ಹೇಳ್ತಾರೆ, ಇಲ್ಲೆಲ್ಲ ಹೋಗ್ತಾರಲ್ಲ, ಈ ಜ್ಯೋತಿಷಿಗಳ ಹತ್ರ ಎಲ್ಲ ಹೋಗ್ತಾರಲ್ಲ, ಜ್ಯೋತಿಷಿಗಳಾಗ್ಲೋ ಅಥವಾ ಈ ತಾಂತ್ರಿಕರಾಗ್ಲೋ, ಈ ಪಾಸ್ಟ್ ಲೈಫ್ ರಿಗ್ರೆಷನ್ನು, ಸಂಮೋಹಿನಿ ವಿದ್ಯೆ ಅದೆಲ್ಲ ಕಲಿತಾರಲ್ಲ, ಒಬ್ಬರಾದರೂ ಹೇಳ್ಬೋದಲ್ವ, ನೀನು ನನ್ನ ಹತ್ರ ಬರೋ ಅವಶ್ಯಕತೆಯೇ ಇಲ್ಲ, ಭಗವದ್ಗೀತೆ ಓದು, ಉಪನಿಷತ್ಸನ್ನು ಅಧ್ಯಯನ ಮಾಡು, ಪ್ರಕರಣ ಗ್ರಂಥಗಳನ್ನು ಓದು. ಹೇಳಲ್ಲ, ಯಾಕಂದ್ರೆ ಅವ್ರಿಗೆ ಬಿಸ್ನೆಸ್ ಆಗಬೇಕಲ್ಲ ಅಲ್ವಾ? ಅವ್ರಿಗಿರೋ ಅಜ್ಞಾನವನ್ನು ಎಲ್ರಿಗೂ ಸ್ಪ್ರೆಡ್ ಮಾಡಬೇಕಲ್ವ, ಪರ್ಪೆಚುಯೇಟಿಂಗ್ the ಸಂಸಾರ. ಅದೇ ಕೃಷ್ಣ ಅವ್ರಿಗೆಲ್ಲ ಅದಕ್ಕೆ ಹೇಳಿದ್ದು, ಆಸುರೀಂ ಯೋನಿಮಾಪನ್ನಾಹ ಮೂಢಾ ಜನ್ಮನಿ ಜನ್ಮನಿ ಅಂತ ತಿಳಿಬೇಕು. ಆ ರೀತಿಯಾಗಿ ಬಹಳ ಸರಳವಾದ ಶ್ಲೋಕ. ನಾನು ಹೀಗೆ ಸುತ್ತಿ ಬಳಸಿ ಎಲ್ಲ ಕಡೆ ಬಂದೆ. ಜನ್ಮ ನನಗೆ ಬೇಡ, ಹೇ ಮುರಾರೇ ಮಾಂ ಪಾಹಿ, ಕಾಪಾಡು ನನಗೆ. ಈ ಜನ್ಮ ಜನ್ಮ ತಗೊಳ್ಳೋದೇ I have diagnosed it as a problem. ಇದಕ್ಕೆ ಸರಿಯಾದ ಮಾತ್ರೆಯನ್ನು ಕೊಡು. ಮಾತ್ರೆ ಆತ್ಮಜ್ಞಾನವೇ ಮಾತ್ರೆ. ಜ್ಞಾನವಿಹೀನ ಸರ್ವಮತೇನ ಭಜತಿನ ಮುಕ್ತಿಂ ಜನ್ಮಶತೇನ. ಗುರುಸ್ತೋತ್ರದಲ್ಲಿ ಬರುತ್ತಲ್ಲ, ಕ್ಯಾಟರಾಕ್ಟ್ಗೆ ಅದೇನೋ ಊಸಿ,
ಅಜ್ಞಾನ
ಅಜ್ಞಾನ ಅಂಧಸ್ಯ ಜ್ಞಾನಾಂಜಲಶಲಾಯಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ಜ್ಞಾನಾಂಜನಶಲಾಕಯ.
ಆ ರೀತಿಯಾಗಿ ಗುರು ಅಂದರೆ ಗುರು, ಗುರು ಅಂದರೆ ಭಗವಂತ, ಗುರು ಅಂದರೆ ಶಾಸ್ತ್ರ. ಆ ಚಿಂತನೆ ನನಗಿರಲಿ, ಸಾಕು ಈ ಜನ್ಮ ಅಂತ.
ಓಂ ಶಂ. ಅದಕ್ಕೆ ತಾನೇ ಭರ್ತೃಹರಿಗೂ ಅದೇ ಪ್ರಾಬ್ಲಮ್ ಬಂದಿದ್ದು. ಈ ಜನ್ಮ ಸಾಕು ಅಂತ ತಾನೇ ಒಂದು ಸಾಧು ಆಗಿದ್ದು ಅಲ್ವಾ? ಓಂ ಶಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಭವ. ಓಂ ಶಾಂತಿ ಶಾಂತಿ ಶಾಂತಿ.